ಹಣಕಾಸಿನ ಸಮಸ್ಯೆ ಇದ್ದವರು, ಸಾಲದ ಸಮಸ್ಯೆ ಪ್ರತಿ ಮನೆಯಲ್ಲೂ ಇರುವವರು ನಾವು ತಿಳಿಸಿಕೊಡುವ ಹಾಗೆ ಈ ಪುಟ್ಟ ಪರಿಹಾರವನ್ನು ಮಾಡಿಕೊಳ್ಳುವುದರಿಂದ ಎಂತಹದೇ ಸಮಸ್ಯೆಗಳು ಅಂದರೆ ಹಣಕಾಸಿನ ವಿಚಾರದಲ್ಲಿ ಆಗುವಂತಹ ಸಮಸ್ಯೆ ತೊಂದರೆಗಳಿಗೆ ಇದು ರಾಮಬಾಣ ಇದ್ದ ಹಾಗೆ. ಎಷ್ಟೋ ಜನರ ಮನೆಯಲ್ಲಿ ಇಂತಹ ಸಮಸ್ಯೆಗಳು ಇದ್ದಾಗ ಈ ಪುಟ್ಟ ಪರಿಹಾರವನ್ನು ಮಾಡಿಕೊಳ್ಳುವುದರಿಂದ ಯಾವುದೇ ರೀತಿಯಾದಂತಹ ತೊಂದರೆಗಳಿದ್ದರೂ ದುಡ್ಡು ಕಾಸಿನ ವಿಚಾರದಲ್ಲಿ ಆಗುವಂತಹ ಸಾಲದ ಸಮಸ್ಯೆಗಳು ಶೀಘ್ರವಾಗಿ ಪರಿಹಾರ ಆಗುತ್ತೆ. ಆ ತೊಂದರೆಯನ್ನು ಪರಿಹಾರ ಮಾಡಿಕೊಳ್ಳುವ ತಂತ್ರ ಯಾವುದು ಅಂತ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಮ ಜೀವನದ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಶಾಶ್ವತವಾದ ಪರಿಹಾರ ಆಗುವುದಕ್ಕಾಗಿ ನಮಗೆ ಅಂದರೆ ಶ್ರೀ ಶೇಷಗಿರಿ ಭಟ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ. ಎಷ್ಟೇ ಗೌಪ್ಯ ಸಮಸ್ಯೆ ಇದ್ದರೂ ಕೂಡ ಪರಿಹಾರವನ್ನು ತಿಳಿಸ್ಕೊಡ್ತೀವಿ. ಶುಕ್ರವಾರದ ದಿವಸ ಈ ಒಂದು ಪುಟ್ಟ ತಂತ್ರವನ್ನು ಮಾಡುವುದರಿಂದ ಸಾಲದ ಸಮಸ್ಯೆಗಳು ಬಗೆಹರಿಯುತ್ತೆ. ಮಹಾಲಕ್ಷ್ಮಿಗೆ ಪ್ರಿಯವಾದ ಶುಕ್ರವಾರದ ದಿವಸ ಮಹಾಲಕ್ಷ್ಮಿಗೆ ಪ್ರಿಯವಾದ ಕೆಂಪು ಬಣ್ಣದ ವಸ್ತ್ರದಿಂದ ನೀವು ಇದನ್ನು ಮಾಡಬೇಕು. ಮೊದಲನೇದಾಗಿ ಎಂಟು ಕವಡೆಗಳನ್ನು ತೆಗೆದುಕೊಳ್ಳಬೇಕು. ಪುಟ್ಟ ಪುಟ್ಟದಾದಂತಹ ಲಕ್ಷ್ಮೀ ಕವಡೆಗಳು ಅಂತ ಸಿಗುತ್ತೆ. ಆ ಲಕ್ಷ್ಮೀ ಕವಡೆಗಳನ್ನು ನೀವು ತೆಗೆದುಕೊಂಡು ಕೆಂಪು ಬಟ್ಟೆಯ ಮಧ್ಯಭಾಗದಲ್ಲಿ ಇಡಬೇಕು. ಕೆಂಪು ಅಕ್ಷತೆಯನ್ನು ಅದರ ಜೊತೆಯಲ್ಲಿ ಇಡಬೇಕು. ಹಾಗೂ ಮನೆಗೆ ಯಾವುದೇ ರೀತಿಯಾದಂತಹ ದೃಷ್ಟಿಗಳು, ದೃಷ್ಟಿ ದೋಷಗಳು ಆಗಬಾರದು ಅನ್ನೋ ಕಾರಣಕ್ಕೋಸ್ಕರ ಒಂದು ಹಿಡಿ ಕಲ್ಲುಪ್ಪನ್ನು ಹಾಕಬೇಕು ಮತ್ತು ಒಣಮೆಣಸಿನಕಾಯಿ ಇಷ್ಟನ್ನು ಕೆಂಪು ಬಟ್ಟೆಗೆ ಹಾಕಿ ಮೂರು ಗಂಟು ಹಾಕಿ ಕಟ್ಟಬೇಕು. ಮೂರು ಗಂಟು ಹಳದಿ ದಾರದಿಂದ ಕಟ್ಟಿದ ನಂತರ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಅದನ್ನು ಇಡಬೇಕು. ಭಕ್ತಿಯಿಂದ ಸಂಕಲ್ಪ ಮಾಡಿಕೊಂಡು ಇರುವಂತಹ ಕಷ್ಟಗಳೆಲ್ಲವೂ, ಸಾಲದ ಸಮಸ್ಯೆಗಳೆಲ್ಲವೂ ಶೀಘ್ರವಾಗಿ ಬಗೆಹರಿದು ಹೋಗಬೇಕು ಅಂತ ಬೇಡಿಕೊಂಡಾದ ನಂತರ ಅದನ್ನು ತೆಗೆದುಕೊಂಡು ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಬೇಕು. ಮತ್ತು ಧನಾಕರ್ಷಣ ಯಂತ್ರವನ್ನು ಅದರ ಜೊತೆಗೆ ಕಟ್ಟುವುದರಿಂದ ಮನೆಯ ಆರ್ಥಿಕ ಸಮಸ್ಯೆಗಳ ಪರಿಹಾರ ಆಗಿ ಧನಾಗಮನ ಆಗುತ್ತೆ. ಈ ಧನಾಕರ್ಷಣ ಯಂತ್ರ ಎಲ್ಲಿ ಸಿಗುತ್ತೆ ಗುರುಗಳೇ ಅನ್ನೋದಾದರೆ ಪಂಡಿತ್ ಶೇಷಗಿರಿ ಭಟ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಅವರ ಪ್ರತಿಯೊಂದು ಮಾರ್ಗದರ್ಶನದಂತೆ ಮಾಡಿ ಖಂಡಿತವಾಗಿಯೂ ಪರಿಹಾರದ ಜೊತೆಗೆ ಧನಾಕರ್ಷಣೆ ಆಗುವ ಸರಳ ವಿಧಾನವನ್ನು ನಿಮಗೆ ತಿಳಿಸ್ಕೊಡ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.